ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು, ಧರ್ಮವ ದರ್ಪಕ್ಕೆ ಬಲಿ ಕೊಡೋ ದುರುಳರ ಅಳುವಿಗೆ ದೈವವು ಸೋಲದು. ಅಪ್ಪಳಿಸಿ ಧರೆಯನ್ನೇ ನುಂಗೋ ಘೋರ ಸಿಡಿಲು ಬಿಕ್ಕಳಿಸುತ್ತಾ ಭೂಮಿ ತಾಯ ಮಡಿಲ ಕೇಳಿತೇನೋ ಏ ಆ ಏ ಓ ರೇ ನಾ ಆರೆ ಆರೋ ನೇರಾ ನೀನೋ ರೇ.
ಸೊ ನಿಮ್ಮ ಕಂಪೋಸಿಷನ್ಸಲ್ಲಿ ಒಂದಿಷ್ಟು ಹಾಡುಗಳನ್ನು ನಾವು ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಬಹುದು.
ಹಾಂ, ಕೇಳಬಹುದು. ಇನ್ನು ಮುಂದೆ ಸಾಕಷ್ಟು ಬರುತ್ತೆ.
ಹ್ಞೂ
ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ, ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ, ಜೀವಜಾಲದಲ್ಲಿ ಸಿಲುಕಿದ ನನ್ನ ಪಾರು ಮಾಡಿರುವೆ ಜಂಜಾಟದಿ, ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ.
ನಿಮ್ಮನ್ನ ಕೂರಿಸ್ಕೊಂಡಿದ್ದೀವಿ ಇಂಟರ್ವ್ಯೂ ಮಾಡಬೇಕು ಅಂತ, ಹಾಡು ಹಾಡಿಸ್ಬೇಕಂತ ನಾವು ಪಣ ತೊಟ್ಟಿದ್ದೀವಿ. ವಾಮನ ಸಿಂಗ್ ಸಾ ಫಿಲ್ಮ್ದೊಂದು ಅದೊಂದು ತಾಯಿ ಮಗಂದು ಸೆಂಟಿಮೆಂಟಿಂದ ಒಂದು song, ಅದು ಕೂಡ ತುಂಬಾನೇ S, ಅದೊಂದು ಲಾಸ್ಟ್ ನನ್ನ ಒಂದು ಪರ್ಸ್ನಲ್ ರಿಕ್ವೆಸ್ಟ್ ಮೇಲೆ.
Yes, Ajaneesh and Bobby. Yes, they hmm sure sure it's ನನಗೂ ಇದು ಭಾಳ ಇಷ್ಟ ಹಾಡು. ಬಾಬಿ ಅವರು ಫಸ್ಟ್ ರೆಫರೆನ್ಸ್ ಹಾಡು ಕಳಿಸ್ದಾಗಲೇ I told thank you, it's this song really suits my way of singing, thanks for that ಅಂತ.
hmm hmm
ಕಂದ ಕನಸ ರೂಪ ನೀನು, ನಿನ್ನ ಸುಡುವ ಶಾಪ ನಾನು, ಕಣ್ಣ ತೆರೆದ ತಾರೆ ನೀನು, ಜನ್ಮ ನೀಡೇ ಕೊಂದೆ ನಾನು, ನನ್ನ ಕಣ್ಣೀರ ಭಾರ ನಿನ್ನ ಅಂಗೈಯ ಮೇಲೆ, ನೀನೇ ಮುಳ್ಳಾಗಿ ನಿಂತು ಹೂವನ್ನು ಕಾದೆ, ಕಂದ ಕನಸ ರೂಪ ನೀನು, ನಿನ್ನ ಸುಡುವ ಶಾಪ ನಾನು. ನಾ ದೇವರೆಂದು ನೀ ಕೊಂಡಾಡಿದೆ, ಈ ತಾಯ ಜೀವಾಳ ಕಲ್ಲಾಗಿದೆ. ಓ ನೂರಾರು ಜನುಮಾಯಿ ಕರುಳಾರುಣ, ತಾಯ್ತನವೇ ಮರೆತಂತ ಕಡುಪಾಪಿನ. ಜೋಲಾಲಿ ಹಾಡಿದ ಉಸಿರಿಂದಲೇ ಕೆಂಡಾನ ಬೀರಿದೆ ನಿನ್ನ ಮೇಲೆ, ಕಂದ ಕನಸ ರೂಪ ನೀನು, ನಿನ್ನ ಸುಡುವ ಶಾಪ ನಾನು. To mention Pramod, Pramod Maravanthe has written beautifully, and in fact ಅವ್ರು ಇದ್ದರು ರೆಕಾರ್ಡಿಂಗ್ ಮಾಡೋ ಟೈಮಲ್ಲಿ, he was here.
ಹ್ಮ್ ಈ ಟೈಮಲ್ಲಿ. ಹಾಂ,
Very nice, very nice friend, sweet person.
so Karma song ಅಷ್ಟೇ ಅಲ್ಲ, ಇನ್ನೂ ಎಷ್ಟೊಂದು ಸಾಂಗ್ಗಳು ನಿಮ್ಮ ಕಡೆಯಿಂದ ಬಂದಿರೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅದು. <laughs> ಸೊ ನೀವು ಶೋಕೇಸ್ ಮಾಡ್ಕೊಂಡಿಲ್ಲ, ಅದು ಒಂದು ಒಳ್ಳೆ ಥಿಂಗ್ ಅಂತ ನಮಗೆ. Because ಇವತ್ತಿನ ಜನ್ರೇಷನಲ್ಲಿ ಇವತ್ತಿನ ಸಂಗೀತಗಾರರು ತಮ್ಮ ಶೋ ತಮ್ಮನ್ನು ತಾವು ಶೋಕೇಸ್ ಮಾಡ್ಕೊಳ್ಳೋದ್ರಲ್ಲೇ ಹೆಚ್ಚಿನ ಸಮಯನ ಇಡ್ತಾರೆ. ಬಟ್ ನೀವು ಆ ಲಿಸ್ಟಲ್ಲಿ ಬರಲ್ಲ ಅನ್ನೋದೊಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು ನನಗೂ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದಕ್ಕೆ ಹೇಳ್ತಾ ಇದ್ದೀನಿ. ಸೊ ಮುಂದಿನ ಜರ್ನಿ ಬಗ್ಗೆ ನಾವು ಮಾತಾಡೋದಾಯ್ತು ಅಂತಂದರೆ, ಇವಾಗ ಕಾಂತಾರ ಎರಡು ಕಾಂತಾರದಲ್ಲಿ ನಿಮ್ಮ ಸಾಂಗ್ಗಳು ಸೂಪರ್ ಹಿಟ್ ಆಗಿರೋದು. ಸೊ ಪ್ರಾಜೆಕ್ಟ್ಗಳು ಮತ್ತು ನಿಮಗೆ ಬಂದಿರುವಂತಹ ಆಫರ್ಸ್ಗಳು, ಸಿನಿಮಾ ಜರ್ನಿಯಲ್ಲಿ ನಿಮ್ಮ ಸಾಂಗ್ಗಳನ್ನು ಮತ್ತೆ ಎಷ್ಟು ನಾವು ಕೇಳಬಹುದು?
ಸಿನಿಮಾ ಜರ್ನಿ ಬಗ್ಗೆ yeah, there are few things which I will not reveal, you will know it ಹಿಂಗೆ.
Okay.
ಬಟ್ ಆ್ಯಸ್ ಎ ಪರ್ಸ್ನಲ್ ಒಬ್ಬ ಕಲಾವಿದನಾಗಿ ಅವನದೇ ಆದಂತಹ ಒಂದು ಇಂಟಿಮೇಟ್ ಸ್ಪೇಸ್ ಇರುತ್ತೆ.
ಹ್ಞೂ
that is very like ಅದು ನಾವು ಮಾಡೋದಲ್ಲ, ತಾನಾಗಿ ತಾನೇ ಅದು ಅಭಿವ್ಯಕ್ತಗೊಳ್ಳಬೇಕು ಅನ್ನುವ ರೀತಿಯ ಒಂದು ಸಹಜವಾದಂತಹ ಒಂದು ಥ್ರಸ್ಟ್ ಅಂತೀವಿ ಇಂಗ್ಲೀಷಲ್ಲಿ, ಅಂದರೆ ಆ ರೀತಿಯಾದಂಥ ಒಂದು ಪ್ಯಾಷನ್ ಅದು ಯಾರು ಕೊಡಲಿಕ್ಕೆಲ್ಲ.
ಹ್ಞೂ
ಅಟ್ the same time ಜನಗಳಿಗೆ ಇಂಪ್ರೆಸ್ ಮಾಡುವ ರೀತಿಲಿ ಇಲ್ಲಿ ಯಾವುದು ಪ್ಲೀಸಿಂಗ್ ಇಲ್ಲ.
ಹ್ಞೂ
It's like life for its own self creates a life abiding inspiration which it wants to express. That is what every life is doing. Any ಒಂದು ಒಂದು ಪ್ರಾಣಿ ಆಗಲಿ, ಒಂದು ಪಕ್ಷಿ ಆಗಲಿ, ಅಥವಾ ಮನುಷ್ಯನಾಗಲಿ, ಆ ಎಕ್ಸ್ಪ್ರೆಷನಿಂದನೇ ಅದ್ರ ಅದರ ಅಭಿವ್ಯಕ್ತಿಯಿಂದನೇ ನಮಗೆ ಗೊತ್ತಾಗೋದು ಏನು ಅಂತ. ಆ ರೀತಿಯಲ್ಲಿ ನನ್ನ ಜೀವನದ ಒಂದು ಪರ್ಸ್ನಲ್ ಜರ್ನಿಯಲ್ಲಿ ಸರ್ಟನ್ ರೀತಿ ಒಂದು ಡೈರೆಕ್ಷನಲ್ಲಿ ಬೆಳೆದೆ. ನೆಕ್ಸ್ಟ್ ಒಂದು ಬೇರೆ ಪಾತಲ್ಲಿ ಹೋದೆ ಕಾಲೇಜ್ ಡೇಸಲ್ಲಿ. Then in my twenties and thirties I was in a different very crazy kind of a lifestyle, doing everything what is possible for human to think and do in a very eccentric lifestyle.
hmm
Then I again came to a uh, after meeting the most important person in my life, ಬಹುಶಃ ನನ್ನ ಜೀವ ಅಂತರಂಗದಿಂದ ಅದನ್ನೇ ಇಷ್ಟಪಡ್ತಾ ಇತ್ತು, ಅದಕ್ಕೋಸ್ಕರ ಅದನ್ನೇ ಎಳಿತಾ ಇತ್ತು, ಅದರಿಂದ ಇಲ್ಲೆಲ್ಲ ತೊಗೊಂಡು ಹೋಯ್ತು ಅನ್ನೋ ರೀತಿಯಲ್ಲಿ ನನಗನ್ಸುತ್ತೆ, ಭಾಸ ಆಗುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ನನ್ನ ಸಂಗೀತದ ಮುಂದಿನ ಅಥವಾ ಇವಾಗಿನ ಅಭಿವ್ಯಕ್ತ ಸಹಜವಾಗಿ ಈ ರೀತಿಯ ಲೈಫ್ ಅಬೈಡಿಂಗ್ ಆಸ್ಪೆಕ್ಟ್ಸನ್ನು ಸಾಹಿತ್ಯದ ಮುಖಾಂತರ, ನನ್ನ ಮಾತೃಭಾಷೆ ಕನ್ನಡನೇ ಆಗಿರೋದ್ರಿಂದ ನಾನು ಬರೆಯ ಬರೆಯೋಕ್ಕೆ ಹೋದರೆ ಕನ್ನಡನೇ ಫಸ್ಟ್ ಬರುತ್ತೆ.
ಹ್ಮ್
ಅಫ್ಕೋರ್ಸ್ ಸ್ಕೂಲಿಂಗಲ್ಲಿ ಸ್ವಲ್ಪ ಇಂಗ್ಲೀಷ್ ಹಿಂದಿ ಎಲ್ಲ ಕಲ್ತಿರೋದ್ರಿಂದ ಅದು ಬರ್ಬೋದು. ಆದರೂ ನಮ್ಮ ಅಂತರಾಳದ ಒಂದು ಭಾವನೆನ ಅಭಿವ್ಯಕ್ತಗೊಳಿಸ್ಬೇಕಂದ್ರೆ ಕನ್ನಡನೇ ಬರುತ್ತೆ. ಸೊ ಕನ್ನಡದಲ್ಲಿ ನಾನೊಂದಷ್ಟು ಗೀತೆಗಳನ್ನ ಬರೆದಿದ್ದೀನಿ. ನಾನು ಕವಿ ಅಲ್ಲ, ಬಟ್ ತಾನಾಗಿ ತಾನೇ ಅದು ಹೊರಹೊಮ್ಮಿದೆ. ನಾನೇನು ಪ್ಲ್ಯಾನ್ ಮಾಡೋದಿಲ್ಲ, ಇವಾಗ ಬರೀಬೇಕು, ಈ ಥರ ಒಂದು ಅಜೆಂಡಾ ಇಟ್ಕೊಂಡು ನಾಳೆ ಈ ಥರ ರಿಲೀಸ್ ಮಾಡಬೇಕು, ಒಂದು ಟ್ರೈಲರ್ ಮಾಡಬೇಕು, ಟೀಸರ್ ಮಾಡಬೇಕು, ಬಿಲ್ಡಪ್ ತೊ no, it is very ನೈಜ, it is very natural which comes.
ಹ್ಮ್ ಇಲ್ಲ.
ಅದನ್ನೆಲ್ಲೋ ಒಂದು ಕಡೆ ನಾನು ಮರಿಬಾರ್ದು ಅಂತ ಒಂದು ಕಡೆ ಎಲ್ಲ ರೆಕಾರ್ಡ್ ಮಾಡಿ ಒಂದು ಫೋನಲ್ಲೋ ಐಫೋನಲ್ಲೋ ಈ ಥರ ಮಾಡಿ ಇಟ್ಕೊಂಡಿರ್ತೀನಿ. ಅದು ಯಾವಾಗ ನ್ಯಾಚುರಲ್ಲಾಗಿ ಮುಂದೆ ಇನ್ಸ್ಪಿರೇಷನ್ ಬರುತ್ತೆ ಅದನ್ನು ರೆಕಾರ್ಡಿಂಗ್ ಮಾಡಿ ಒಂದು ಕಡೆ ಒಂದೇನಂತಾರೆ ಆರ್ಕೈವ್ ಅಂದಂಗೆ ಒಂದು ಕಡೆ ಇಟ್ಬಿಟ್ಟು ಹೋಗೋದು ಅನ್ನೋದು ಅಷ್ಟೇ ನನ್ನ ಜೀವನದ ಸಂಗೀತದ ರೀತಿಲಿ ಒಂದು ಹಾಡುಗಾರನಾಗಿ, ಒಂದು ಸಂಯೋಜಕ, ಒಂದು ಸಾಹಿತಿಯಾಗಿ ಮಾಡುವಂತಹ ಒಂದೇ ಅದೊಂದು ನ್ಯಾಚುರಲ್ ಇನ್ಸ್ಪಿರೇಷನ್ ಅದು.
ಹ್ಮ್
ಅದರಲ್ಲಿ ನಾನು ಮುಂಚೆ ಸಾಕಷ್ಟು ದಾಸ ಸಾಹಿತ್ಯಕ್ಕೆ ಬಹಳ ಒಲವು ಇತ್ತು.
ಹ್ಮ್
ಮತ್ತು ನನ್ನ ಬೆಳವಣಿಗೆಯ ಇನಿಷಿಯಲ್ ಡೇಸಲ್ಲಿ ನಾವೆಲ್ಲ ನಾವೊಂದು ದೇವಸ್ಥಾನದ ವಾತಾವರಣದಲ್ಲಿ ಬೆಳ್ಕೊಂಡು ಬಂದವನು. ಶಿರ್ಡಿ ಸಾಯಿಬಾಬಾ ಅವರ ಒಂದು ದೇವಸ್ಥಾನದಲ್ಲಿ ಹುಟ್ಟಿ ಬೆಳೆದವನು. ಆ ರೀತಿಯಾದಂಥ ಒಂದು ಕಲ್ಚರ್ನ ನಾನು ನೋಡ್ಕೊಂಡು ಬಂದೆ. ಆಮೇಲೆ ನನ್ನ ಕಾಲೇಜ್ ಡೇಸಲ್ಲಿ ಶ್ರೀರಾಮಕೃಷ್ಣ ಆಶ್ರಮದ ಸಂಪರ್ಕ ಇತ್ತು. ಅಲ್ಲಿರುವಂತಹ ಸಾಕಷ್ಟು ಸನ್ಯಾಸಿಯವರ ಗಳ ಜೊತೆಗೆ ಸ್ನೇಹಮಯವಾದಂಥ ಒಡನಾಟಗಳಿತ್ತು. ಸೊ ಆದ್ದರಿಂದ ಆ ಟೈಮಲ್ಲಿ ಕುವೆಂಪು ಅವರಾಗಿರಲಿ, ನಮ್ಮ ಶಿವರುದ್ರಪ್ಪನವರಾಗಿರಲಿ, ಅಂತ ಭಾಳ ಘನ ಕವಿಗಳೆಲ್ಲ ಅಲ್ಲಿ ಆಶ್ರಮದಲ್ಲಿ ಶ್ರೀರಾಮಕೃಷ್ಣರ ಹಾಡುಗಳನ್ನೆಲ್ಲ ಅಷ್ಟು ಗಾಂಭೀರ್ಯ ಇರುವಂಥ ಹಾಡುಗಳನ್ನೆಲ್ಲ ತರ್ಜುಮೆ ಮಾಡಿದವರು ಕನ್ನಡಕ್ಕೆ. ಅದನ್ನು ಟ್ಯೂನ್ ಹಾಕಿ ಎಷ್ಟೊಂದು ಜನ ನಮ್ಮ ನಮ್ಮ ಇಂಡಸ್ಟ್ರಿನಲ್ಲಿ ದೊಡ್ಡ ದೊಡ್ಡ ಕಲಾವಿದರು, ಈ ಇಂಡಸ್ಟ್ರಿನಲ್ಲಿ ಮಾದರಿಯಾಗಿರೋರೆಲ್ಲ ಎಷ್ಟೊಂದು ಜನ ಶ್ರೀರಾಮಕೃಷ್ಣ ಆಶ್ರಮದ ಒಂದು ಬ್ಯಾಕ್ಗ್ರೌಂಡಲ್ಲಿ ಬೆಳ್ಕೊಂಬಂದವರು.
ಹ್ಮ್
ನಮ್ಮ ಜಿ ವಿ ಅತ್ರಿ ಅವರಾಗಿರ್ಬೋದು, ನಮ್ಮ Praveen D Rao is a great one of the fantastic musicians, and ನಮ್ಮ Rajinikanth sir also has some connection to all these things. So ಇದು ನಮ್ಗೆ ಕಾಣಿಸೋದಿಲ್ಲ, ಬಟ್ ಅವ್ರು ನಮ್ಮ ಚೈಲ್ಡ್ಹುಡ್ಡಲ್ಲಿ ತುಂಬ ಒಂದು ಪ್ರಭಾವ ಬೀರಿದವರು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಬ್ಯಾಕ್ಗ್ರೌಂಡಲ್ಲೆಲ್ಲ ಇದ್ದಿದ್ದರಿಂದ ಸಾಕಷ್ಟು ಸಾಹಿತ್ಯಗಳು ನನಗೆ ಒಂದಷ್ಟು ಕನೆಕ್ಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಕೂತ್ಕೊಂಡು ಟ್ಯೂನ್ಸ್ ಮಾಡ್ತಾಯಿದ್ದೆ, ಇಷ್ಟಪಟ್ಟಿರೋದು ಮಾತ್ರ. ಅದರಲ್ಲಿ ಒಂದಷ್ಟು ಹಾಡುಗಳನ್ನ ಸ್ವಲ್ಪ ಮಾಡ್ರನೈಸ್ ಮಾಡಿ ನನ್ನ ಇವಾಗಿನ ಸಂಗೀತದ ಒಂದು what ever ಇವಾಗ ಏನು ಇವಾಗ up to date knowledge, sounding and other things ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಆದಷ್ಟು ಆ ತತ್ವ ಮತ್ತು ಆ ಸ್ಪಿರಿಟ್ ಮತ್ತು ಆ ಎಸೆನ್ಸ್ನ ಡಿವಿಯೇಟ್ ಮಾಡದೆ ಆ ಗಾಂಭೀರ್ಯನ ಆದಷ್ಟು ನನ್ನ ರೀತಿಯಲ್ಲಿ ಅದನ್ನು ಪ್ರಾಜೆಕ್ಟ್ಸ್ ರೀತಿ ಅಥವಾ ಸಿಂಗಲ್ ಸಾಂಗ್ಸ್ನ ರೀತಿಯಲ್ಲಿ ನನ್ನ ಪ್ರೊಡಕ್ಷನ್ ಹೌಸ್ ಒಂದು audio label called Sur Productions ಅಂತಿದೆ, ಅದರ ಮುಖಾಂತರ ಮಾಡುವಂಥ ಒಂದು ಪ್ರಯತ್ನ ಇದೆ.
ಹ್ಞೂ
ಅದರಲ್ಲಿ ನಮ್ಮ ಟೀಮ್ ಅವರು ಒಂದು ದೊಡ್ಡ ಟೀಮ್ ಇದ್ದಾರೆ, ಒಂದು ಇಪ್ಪತ್ತೈದಿಂದ ಮೂವತ್ತು ಜನ young young and very dynamic music team.
ಓಕೆ. ಹ್ಞೂ
They are all working hard, ಬರ್ತಾರೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆ್ಯಂಡ್ ರೆಕಾರ್ಡಿಂಗ್ ಮಾಡೋದೆಲ್ಲ ಅದು ಮುಂದೆ, but they spend time with me and I spend time with them talking about these things and the mysteries of life and all these things.
ಹ್ಞೂ
So that is giving us more energy and it's a healthy thing ನನ್ನ ಪ್ರಕಾರ. ಈಗಿನ ಒಂದು ಪೇಷನ್ಸ್ ಇಲ್ಲದೇ ಇರೋ ಬದುಕಲ್ಲಿ ಈ ಈ ತರಹ ಒಂದು ಮಾರ್ಮಿಕವಾದಂತಹ ಜೈವಿಕ ಅಂಶದ ಬಗ್ಗೆ ಒಂದು ಸ್ವಲ್ಪ ವಿಶ್ವಾಸ ಇಟ್ಟು ಬದುಕಬಹುದು ಇನ್ನೂ ಅನ್ನುವ ಒಂದು ಸಲುವಲ್ಲಿ ಸಂಗೀತದ ಮುಖಾಂತರ ಮಾತುಕತೆ ಆಡ್ತಾ ಇರುವಂತಹ ನನ್ನ ಒಂದು ಸಂಘಕ್ಕೆ I am very lucky and ಆಭಾರಿ ಟು the mother nature ಅಷ್ಟೇ.
ಹ್ಞೂ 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 ಓಕೆ, ಸೊ ನೀವು ಸುರ್ ಪ್ರೊಡಕ್ಷನ್ ಬಗ್ಗೆ ಹೇಳಿದ್ರಿ, ಏನಾಗುತ್ತೆ ಅಲ್ಲಿ?
ಹ್ಞೂ
I mean ಏನೇನು ನಮಗೆ ಸಿಗುತ್ತೆ, ಕಾಣಸಿಗುತ್ತೆ?
ಅದೊಂದು production house basically, just like any production house.
ಹ್ಞೂ
ಇಲ್ಲಿ ಆಡಿಯೋ ವಿಡಿಯೋಗೆ ಪ್ರಾಮುಖ್ಯತೆ ಇದೆ. ನಮ್ಮಲ್ಲಿ ಟೀಮ್ ಆಫ್ ವಿಡಿಯೋ ಮೇಕರ್ಸು ಇದ್ದಾರೆ. ಆ್ಯಂಡ್ ಆಡಿಯೋ ಅಂದಾಗ ಸಂಗೀತದ ಪ್ರಾಧಾನ್ಯತೆ ಜಾಸ್ತಿ. ಸಂಗೀತದ ಸಿಂಗಲ್ಸ್ ಆಗಲಿ, ಎಷ್ಟೋ ಜನ ಸಮ್ ಅಪ್ಕಮಿಂಗ್ ಆರ್ಟಿಸ್ಟ್ಗೆ ಆಪರ್ಚುನಿಟೀಸ್ ಕೊಡೋದಾಗಲಿ ಈ ಪ್ರೊಡಕ್ಷನ್ ಹೌಸಿಂದ. Some people doesn't have the means to express their talent.
ಹ್ಞೂ ಹ್ಞೂ
ಆವಾಗ ಸಮ್ಹೌ ಅವರು they contact me and I tell okay ಈ ಟೈಮಲ್ಲಿ ಫ್ರೀ ಇರ್ತೀನಿ ಮಾಡ್ಬೋದು ಅಂತ. ನಮ್ಮ ಟೀಮ್ ಅವ್ರು ಇರ್ತಾರೆ, ಮಾಡ್ತೀವಿ. And we we have helped many musicians to come up and express through our channel also. Apart from that, Sur Productions started because ನನ್ನಲ್ಲಿ ಒಂದು ಯಾವುದೋ ಒಂದು ರೀತಿಲಿ ಇವಾಗ ಮುಂಚೆ ನಾವು ಆಡಿಯೋ ಲೇಬಲ್ಸ್ಗೆ ಕೊಡ್ತಾ ಇದ್ವಿ. ಅವಾಗೊಬ್ಬರು ಆಡಿಯೋ ಲೇಬಲ್ ಏನೋ ಒನ್ ಆಫ್ the ದಿಗ್ಗಜರು, super audio Madras Geetanjali audios ಅವರು, ಅವರೇ ನನಗೆ ಸಲಹೆ ಕೊಟ್ಟು ನಿಮ್ಮದೇ ಆದಂಥ ಒಂದು ಚಾನಲ್ ಮಾಡಿ ಒಂದು ಶುರು ಮಾಡಿ, ಅದು every time how much can you give the songs and later you will not have that thing and all this copyright issue.
ಹ್ಞೂ
And ಅದೇ ನಮ್ಮ ಮುಂಚೆಯಿಂದ ಕಾಪಿರೈಟ್ ಇಶ್ಯೂ ಅನ್ನೋದೇ ಒಂದು ದೊಡ್ಡ ಸಿಲ್ಲಿ ಥಿಂಗ್ ನನಗೆ. Because ನಾನು ಚಿಕ್ಕ ವಯಸ್ಸಿನ ಕೇಳ್ಕೊಂಬಂದ್ರೆ there is life did not create any copyright, but human beings want to create copyright.
correct.
ಇದು ನಂದು, ಇದು I feel ನನಗೇನೋ ಒಂದು ಆನಂದ ಸಿಕ್ಕಿದೆ, ಏನೋ ಒಂದು ಹಾಡ್ಬೇಕಾದ್ರೆ ಒಂದು ಅದ್ಭುತವಾದಂಥ ಕ್ಷಣ ಬಂತು, ಒಂದು ಕಣ್ಣೀರು ಬಂತು.
ಹ್ಞೂ
ಆ ಫೀಲಿಂಗಲ್ಲಿ ಸಹಜವಾಗಿ ಕೇಳಿರೋ ಇದು ಚೆನ್ನಾಗಿ ಇದು ಚೆನ್ನಾಗಿದೆಯಲ್ಲ ನನಗೆ ಹಿಂಗೆ ಅನಿಸ್ತು ಅಂದಾಗ ಹೌದು ಹೌದು ಅಂತ ಒಂದು ಹತ್ತು ಜನಕ್ಕೆ ಅನಿಸುತ್ತೆ, ಒಂದು ಐವತ್ತು ಜನಕ್ಕೆ ಅನಿಸದೇ ಇರ್ಬೋದು.
ಹ್ಞೂ
ನೋಬಡಿ ರೆಸೊನೇಟ್ಸ್, ಎವ್ರಿಬಡಿ, ಪ್ರತಿಯೊಬ್ಬರೂ ನಾವು ಒಬ್ಬ ಮನುಷ್ಯನ ಅಭಿವ್ಯಕ್ತನ ರೆಸೊನೇಟ್ ಆಗಬೇಕು ಅಂತ ಏನು ರೂಲ್ ಇಲ್ಲ. ಅದಕ್ಕೆ ಆದಂಥ ಒಂದು ಇದು ಬರುತ್ತೆ. ಬಟ್ ಅದನ್ನು ನಾನು ರೈಟ್ ಹಾಕಿ ಕಾಪಿ ರೈಟ್ ಅಂತ ಮಾಡಿ ಇದು ನಂದು ಅಂತ ಹೇಳಿ ಆಮೇಲೆ case, it will basically take out the the you know the the essence of this joy.
ಹ್ಮ್. Correct.
So ಅದು ನನಗೆ ಅಂತರಂಗದಲ್ಲಿ ಗೊತ್ತು. But still the social dynamics is totally different. We cannot escape the norms of social things.
hmm hmm hmm
ಅವನ್ನೇ ಮಾಡಬೇಕು, ಲೀಗಲ್ ಮಾಡಬೇಕು. So I went through all these things to register the label so that it will benefit future for the upcoming talents and the youngsters can take it forward. They are amazing singers in our uh, team. Um, uh, Karthik anta, Pratap anta, Anirudh anta, Narahari and Abhishek and um, Vishak. There are more, many people, sound engineers like Kumar, Rohit, Naveen. ಇವರು ಹೆಸರು ಹೇಳ್ತಾ ಹೋಗ್ತಾ ಇದ್ದಾರೆ. They are like dynamos by themselves. ಸಾಕಷ್ಟು ಜನ ಇದ್ದಾರೆ ಹಾಗೆ.
ಹ್ಮ್ ಹ್ಮ್
But they play a very important role in my music making and they like my style of music.
Correct.
ಆದ್ದರಿಂದ ಇದು ಇದು ಬಹಳ ಇಂಟಿಮೇಟ್ ಸ್ಪೇಸ್. ಇದು ಒಂಥರ ಕಮರ್ಷಿಯಲ್ ಆಗಿ ಒಂಥರ ಮಾರೋ ಮಾರುವಂತಹ ಉದ್ದೇಶದಿಂದ ಬರ್ತಾ ಇರೋದಲ್ಲ. ಇದು ನೈಜವಾಗಿ ಏನೋ ಬರ್ತಾ ಇದೆ, ಅದೆಲ್ಲೋ ಒಂದು ಕಡೆ ಅವೈಲಬಲ್ ಆಗಿರಬೇಕು.
ಹ್ಮ್
ಯಾರಿಗಾರೋ ಅದನ್ನು ಅದನ್ನು ಕೇಳಿ ಆನಂದಿಸಿ ಅದು ಅವ್ರ ಜೀವನದಲ್ಲಿ ಟೆಂಪರರಿ ರೆಸ್ಪೈಟ್ ಕೊಡುತ್ತೆ ಅಂದರೆ that's the success. Apart from that, life is too vast.
So ನಿಮ್ಮ ಕಂಪೋಸಿಷನ್ಸಲ್ಲಿ ಒಂದಿಷ್ಟು ಹಾಡುಗಳನ್ನು ನಾವು ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಬಹುದು.
ಹಾಂ, ಕೇಳಬಹುದು. ಇನ್ನೂ ಮುಂದೆ ಸಾಕಷ್ಟು ಬರುತ್ತೆ.
ಹ್ಞೂ ಅದ್ರದ್ದು ಒಂದು ಎರಡು ಮೂರು ಸ್ಯಾಂಪಲ್ಸ್ ಏನಾದರೂ ಹೇಳ್ಬೋದಾ?
ಅಂದರೆ ಒಂದು ಹಾಡು ನಾನು ರೀಸೆಂಟ್ಲಿ ಮಾಡಿದ್ದು ಯಾವ ರೀತಿ ಅಂದರೆ, ನನ್ನ ಜೀವನದ ಬದುಕಲ್ಲಿ ಚೇಂಜ್ ಚೇಂಜಸ್ ಆದಾಗ ಒಂದು ಕೃತಜ್ಞತಾ ರೀತಿಲಿ ಒಂದು ಮಾಡಿದೆ. ಬಟ್ ಅದಕ್ಕೆಲ್ಲ ಮ್ಯೂಸಿಕ್ ಅರೇಂಜ್ಮೆಂಟ್ಸ್ ಬೇರೆ ಆಗುತ್ತೆ.
ಹ್ಞೂ
ಇವಾಗ ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ, ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ, ಜೀವಜಾಲದಲ್ಲಿ ಸಿಲುಕಿದ ನನ್ನ ಪಾರು ಮಾಡಿರುವೆ ಜಂಜಾಟದಿ, ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ. Is all my life. So
ಹ್ಞೂ
ಮಾಯವಾಯಿತಲ್ಲ ನೆನಪಿನ ಭಾರ ತಗ್ಗಿತಲ್ಲ, ಶಮನವಾಯಿತಲ್ಲ ಸೊಕ್ಕಿನ ದಹನವಾಯಿತಲ್ಲ, ದೇಹ ತತ್ವದಡೆ ದಿಕ್ಕನ್ನು ಸೂಚಿಸಿ ಪಾರು ಮಾಡಿರುವೆ ಜಂಜಾಟದಿ, ಕಳೆದು ಹೋದ ನನಗೆ ನೀ ದಾರಿದೀಪವಾದೆ. ಈ ಥರ it's like this is my life and this is my story and I sing with my friends, and ಯಾರಿಗಾರು ಅದು ಕನೆಕ್ಟ್ ಆದರೆ that's the best it can reach.
Super. Yes.
ಸೊ ತುಂಬ thank you, ಎಷ್ಟೊಂದು ಹಾಡುಗಳನ್ನು ನಮಗೋಸ್ಕರ ನೀವು ಹಾಡಿದ್ದಕ್ಕೆ, ನಿಮ್ಮ ಟೈಮನ್ನು ನಮಗೋಸ್ಕರ ಕೊಟ್ಟಿದ್ದಕ್ಕೆ, ಹಾಗೆ ಕಾಂತಾರ ವಿಷಯಗಳನ್ನು ಒಂದಿಷ್ಟು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ thank you so much sir.
It's pleasure, it's my pleasure, thank you.
Yes, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಈ ಇಂಟರ್ವ್ಯೂ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಹಾಗೆ ವೆಂಕಿ ಸರ್ ಹಾಡಿರುವಂತಹ ಹಾಡುಗಳನ್ನು ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.